ಕರ್ನಾಟಕದ ನಲವತ್ತೆಂಟು ರಾಜಕಾರಣಿಗಳಿಗೆ ಹನಿಟ್ರ್ಯಾಪ್. ಮಂತ್ರಿಗಳು, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು, ಪ್ರಭಾವಿ ಶಾಸಕರು ಸೇರಿ ನಲವತ್ತೆಂಟು ಮಂದಿಗೆ ಹನಿಟ್ರ್ಯಾಪ್. ವಿಧಾನಸಭೆಯಲ್ಲಿ ಹನಿಟ್ರ್ಯಾಪ್ ಬ್ರಹ್ಮಾಂಡ ಓಪನ್. ಸಹಕಾರಿ ಸಚಿವ ಕೆ ಎನ್ ರಾಜಣ್ಣರಿಂದಲೇ ಬಾಂಬ್ ಸ್ಫೋಟ. ಹೌದು, ನನ್ನ ಮೇಲೆ ಅಟೆಂಪ್ಟ್ ಆಗಿದೆ ಅಂತ ರಾಜಣ್ಣ ಹೇಳ್ಕೊಂಡಿದ್ದಾರೆ. ನಾನಷ್ಟೇ ಅಲ್ಲ, ನಲವತ್ತೆಂಟು ಜನರ ಸಿಡಿ ಪೆನ್ ಡ್ರೈವ್ಗಳಿವೆ. ಕರ್ನಾಟಕದಲ್ಲಿ ಸಿಡಿ ಫ್ಯಾಕ್ಟ್ರಿ, ಸಿಡಿ ಮಾಸ್ಟರ್ ಇದ್ದಾರೆ. ರಾಜಣ್ಣ ಸ್ಫೋಟದ ಬೆನ್ನಲ್ಲೇ ಹಲವರಿಂದ ಹನಿ ಹನಿ ಮಾಹಿತಿ ಸಿಕ್ಕಿದೆ. ಸೊ ರಾಜ್ಯದಲ್ಲಿ ನಲವತ್ತೆಂಟು ಜನರ ಸಿಡಿ ಇದೆ. ನಲವತ್ತೆಂಟು ಜನರ ಪ್ರಭಾವ ಅಂದ್ರೆ ನಲವತ್ತೆಂಟು ಜನ ಅಂತಂದ್ರೆ ಮುಖ್ಯಮಂತ್ರಿಗಳು, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು, ಪ್ರಭಾವಿ ಶಾಸಕರು ಸೇರಿ ನಲವತ್ತೆಂಟು ಮಂದಿಗೆ ಹನಿಟ್ರ್ಯಾಪ್ ಆಗಿದೆ ಅಂತ ವಿಧಾನಸಭೆಯಲ್ಲಿಯೇ, ಅದರಲ್ಲೂ ಕಲಾಪದಲ್ಲಿ ಹನಿಟ್ರ್ಯಾಪ್ ಬ್ರಹ್ಮಾಂಡ ಓಪನ್ ಆಗಿದೆ. ಖುದ್ದು ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಅವರೇ ಹೇಳಿದ್ದಾರೆ, ಈ ಪಕ್ಷದಲ್ಲಿ ಇದ್ದಾರೆ, ಆ ಪಕ್ಷದಲ್ಲಿ ಇದ್ದಾರೆ, ಎಲ್ಲಾ ಪಕ್ಷದಲ್ಲೂ ಇದ್ದಾರೆ ಅವರು ನಲವತ್ತೆಂಟು ಜನ. ಇವರು ಬರೀ ಕಾಂಗ್ರೆಸ್, ಬರೀ ಬಿಜೆಪಿ, ಅದು ಯಾವ ಪಕ್ಷದವರು ಅಂತ ಅಲ್ಲ, ಸೀಮಿತವಾಗಿಲ್ಲ, ಎಲ್ಲಾ ಪಕ್ಷದಿಂದನೂ ಸೇರಿ ನಾನು ಹೇಳ್ತಾ ಇರೋದು ನಲವತ್ತೆಂಟು ಜನರ ಸಿಡಿ ಇದೆ. ಹಾಗೇನೆ ಹೌದು, ನನ್ನ ಮೇಲೂ ಅಟೆಂಪ್ಟ್ ಆಗಿದೆ ಅಂತ ರಾಜಣ್ಣ ಹೇಳ್ಕೊಂಡಿದ್ದಾರೆ, ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ನಾನಷ್ಟೇ ಅಲ್ಲ, ನಲವತ್ತೆಂಟು ಜನರ ಸಿಡಿನೂ ಇದೆ, ಪೆನ್ ಡ್ರೈವ್ಗಳು ಇದೆ. ಸೊ ಸಿಡಿನೆಲ್ಲಾರು ಹಾಕ್ತಾರೆ, ಪೆನ್ ಡ್ರೈವ್ ಎಲ್ಲಾರು ಹಾಕ್ತಾರೆ, ಎಲ್ಲ ಒಂದ್ ಕಡೆ. ಆದ್ರೆ ಹನಿಟ್ರ್ಯಾಪ್ ವಿಡಿಯೋ ಮಾತ್ರ ಇದೆ. ಕರ್ನಾಟಕದಲ್ಲಿ ಸಿಡಿ ಫ್ಯಾಕ್ಟ್ರಿ, ಸಿಡಿ ಮಾಸ್ಟರ್ ಇದ್ದಾರೆ. ರಾಜಣ್ಣ ಸ್ಫೋಟದ ಬೆನ್ನಲ್ಲೇ ಹಲವರಿಂದ ಹನಿ ಹನಿ ಮಾಹಿತಿ ಸಿಕ್ಕಿದೆ. ಒಂದು ಕಡೆ ನೋಡಿದ್ರೆ ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಸಿಡಿದೇ ಕೋಲಾಹಲ. ಅಯ್ಯೋ ಅಯ್ಯೋ ಏನ್ ಹಲ್ಚಲ್ ಎಬ್ಸ್ತಾ ಇದ್ದಾರೆ, ಸಿಡಿ ಸಿಡಿ ಸಿಡಿ. ಅದ್ರಲ್ಲೂ ಇವತ್ತು ಬೆಳಿಗ್ಗೆ ಅಂತೂ ಸಿಡಿನೇ ಹಿಡ್ಕೊಂಡು ಹೋಗ್ಬಿಟ್ಟಿದ್ರಪ್ಪ, ಕಲಾಪದ ಒಳಗೆ ಸಿಡಿನೇ ತೋರಿಸ್ತಾ ಇದ್ರು. ಸೊ ಬೆಳಿಗ್ಗೆ ವಿಜುವಲ್ಸ್ ನಮ್ಮಲ್ಲೇ ಪ್ಲೇ ಆಗ್ತಾ ಇದೆ. ಸೊ ಸಿಡಿ ಹಿಡ್ಕೊಂಡೆ ಅಲ್ಲಿ ಇದ್ ಮಾಡ್ತಾ ಇದ್ರು. ಸೊ ಸಿಡಿ ಸದ್ದು ಸಿಕ್ಕಾಬಟ್ಟೆ ಜೋರಾಗಿದೆ. ಎಲ್ರು ಅನ್ಕೊಂಡ್ರು, ಓ ಹಾಲಿ ಶಾಸಕರದ್ದು ಬರುತ್ತೆ, ನಲ್ವತ್ತೆಂಟು ಜನ ಅನ್ನಕ್ಕೂ ಆ ಸಚಿವರ ಈ ಸಚಿವರ ಅವರ ಇವರ ಅನ್ನೋದಿತ್ತು. ಆದ್ರೆ ಈಗ ಬಂದಿರೋದೇ ಟ್ವಿಸ್ಟು. ಮಾಜಿ ಸಿ ಎಂದು ಸಿಡಿ ನಾಳೆ ರಿಲೀಸ್ ಆಗುತ್ತೆ. ಆ ಮೋಸ್ಟ್ಲಿ ಅವರು ನಾಳೆ ಮಾಜಿ ಸಿ ಎಂಗಳು ಯಾರ್ಯಾರು ಇದ್ದಾರೋ, ಐದಾರು ಜನ ಯಾರ್ಯಾರು ಇದ್ದಾರೋ ಅವರು ಟಿವಿ ಆನ್ ಮಾಡಿ ಇವತ್ತು ಯಾವ ಸಿಡಿ ಬರುತ್ತೆ, ನನ್ನ ಸಿಡಿ ಬರುತ್ತಾ ಅಥವಾ ಬೇರೆಯವ್ರ ಸಿಡಿ ಬರುತ್ತಾ, ಬೇರೆ ಮಾಜಿ ಮುಖ್ಯಮಂತ್ರಿ ಸಿಡಿ ಬರುತ್ತಾ ಅಂತ ನೋಡಬಹುದು. ನಾಳೆ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ಬೋದು. ಸೊ ನೀವು ವೆಯ್ಟ್ ಮಾಡಿ, ನಾಳೆ ಸಿಡಿ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ, ಆದ್ರೆ ಪಕ್ಕಾ ಬರುತ್ತೆ ಸಿಡಿ. ಬಂದ್ರೆ ನಾವಂತೂ ಪ್ಲೇ ಮಾಡಿ ತೋರಿಸ್ತೀವಿ. ಆದ್ರೆ ನೀವು ಮಾತ್ರ ಕಮೆಂಟ್ ಹಾಕ್ಬಿಡಿ, ನಮ್ಗೆ ಹೆಚ್ ಡಿ ಕ್ವಾಲಿಟಿ ತೋರಿಸಿ, ಫೋರ್ ಕೆ ಕ್ವಾಲಿಟಿ ತೋರಿಸಿ ಅಂತ. ಇದು ಹಾಲಿವುಡ್ ಸಿನಿಮಾ ಅಲ್ಲ, H D full H D ತೋರ್ಸಕ್ಕೆ ಇದು ಮಾಡಿರೋದು ಸ್ಟಿಂಗ್ ಕ್ಯಾಮ್ರಾದಲ್ಲಿ. ಸೊ ಹಾಗಾಗಿ ನೀವು ವೆಯ್ಟ್ ಮಾಡಿ. ಆದ್ರೆ ಯಾವ ಟೈಮಿಗೆ ಬರುತ್ತೆ, ಯಾವ ರೆಸೊಲ್ಯೂಷನು ಅದೆಲ್ಲ ಕೇಳ್ಬೇಡಿ. ಈಗ ರಾಜಣ್ಣ ಸ್ಫೋಟಿಸಿದ್ರಲ್ವಾ ವಿಧಾನಸೌಧದಲ್ಲಿ, ನನ್ನ ಮೇಲೂ ಕೂಡ ಅಟೆಂಪ್ಟ್ ಆಗಿದೆ ಅಂತ ಅವ್ರು ಏನ್ ಹೇಳಿದ್ರು ಅಂತ ನೋಡ್ಕೊಂಬನ್ನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ ನಿಮ್ದೊಂದಿದೆ, ಇನ್ನೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು. ಸೊ ಅದೇನೇ ಇಲ್ಲಿ ಅಧ್ಯಕ್ಷರೇ, ಬಹಳ ಗುರುತ್ ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ತುಮಕೂರಿನಲ್ಲಿರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ. ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ. ಆದ್ರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು, ಅಲ್ಲೂ ಕೂತವ್ರೆ ಇಲ್ಲೂ ಕೂತವ್ರೆ, ಆ ಪ್ರಶ್ನೆ ಬೇರೆ. ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ, ಇದು ರಾಷ್ಟ್ರ ಮಟ್ಟದ ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡಗಳು ಹನಿ ಟ್ರ್ಯಾಪ್ನ ಪೆನ್ ಡ್ರೈವ್ಗಳು ಕೂಡ ಇದಾವೆ. ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ, ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರ್ಲಿ, ಜನಗಳಿಗೆ ಗೊತ್ತಾಗ್ಲಿ. ಆ ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ ಅಲ್ಲಪ್ಪ, ಅಲ್ಲೂ ಇದ್ದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಅಲ್ಲ, ಆಚೆ ಕಡೆನೂ ಸ್ವಾಗತಿಸ್ರಿ, ಮೇಜು ಕುಟ್ಟಿ ಸ್ವಾಗತಿಸಿ. ಅಷ್ಟ್ಯಾಕೆ ಹೆದರ್ತೀರಿ? ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು, ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು. ನಾನು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ, ಅವ್ರು ಯಾರೇ ಇರಲಿ, ಅದು ಎಲ್ಲವನ್ನೂ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಆಗಬೇಕು. ಸುಮ್ ಸುಮ್ಮನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತವೆ. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತೇನೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿ.